ಈ ಕಾರ್ಯಕ್ರಮದ ಪ್ರಾಯೋಜಕರು ಯುವಂ ಯುಗಂ KANNADA ಮಾಸಿಕ ಪತ್ರಿಕೆ.
ನಮಸ್ಕಾರ ವೀಕ್ಷಕರೇ, ಶ್ರೀಗರಿ ವಾರ್ತೆಗರಿಗೆ ಸ್ವಾಗತ. ನಾನು ನಿಮ್ಮ ಗ್ರಹೇಶ್ವರ ಗಾರುಡಿಗೇಂದ್ರ.
mysuru, ಸೆಪ್ಟೆಂಬರ್ 28. ವೈದ್ಯರು ಮತ್ತು ವೈದ್ಯಕೀಯ ಕ್ಷೇತ್ರ ಮನುಕುಲದ ಆಯಸ್ಸನ್ನು ಹೆಚ್ಚಿಸುವಲ್ಲಿ ಯಶಸ್ವಿಯಾಗಿದೆ ಎಂದು ಸಿಎಂ ಸಿದ್ದರಾಮಯ್ಯರವರು ಪ್ರಶಂಸೆ ವ್ಯಕ್ತಪಡಿಸಿದರು. ಅವರಿಂದು ಮೈಸೂರು ವೈದ್ಯಕೀಯ ಕಾಲೇಜು ಮತ್ತು ಸಂಶೋಧನಾ ಸಂಸ್ಥೆಯ ಶತಮಾನೋತ್ಸವ ಸಮಾರೋಪ ಸಮಾರಂಭವನ್ನು ಉದ್ಘಾಟಿಸಿ ಮಾತನಾಡಿದ ಅವರು, ವಿವಿಧ ಅಭಿವೃದ್ಧಿ ಕಾಮಗಾರಿಗಳ ಶಂಕುಸ್ಥಾಪನೆ ನೆರವೇರಿಸಿ ಮಾತನಾಡಿದರು. ಶತಮಾನ ಕಂಡ ಮೈಸೂರು ವೈದ್ಯಕೀಯ ಕಾಲೇಜು 9,000 ಮಂದಿ ವೈದ್ಯ ಸಂಪತ್ತನ್ನು ಸೃಷ್ಟಿಸಿದ ಹೆಗ್ಗಳಿಕೆಯನ್ನು ಹೊಂದಿದೆ. ಪ್ರಪಂಚಾದ್ಯಂತ ಈ ಕಾಲೇಜಿನಲ್ಲಿ ಕಲಿತ ವೈದ್ಯರು ವಿಸ್ತರಿಸಿಕೊಂಡಿದ್ದಾರೆ ಎಂದರು. ಕಾರ್ಯಕ್ರಮದಲ್ಲಿ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯ, ಜಿಲ್ಲಾ ಉಸ್ತುವಾರಿ ಸಚಿವರಾದ ಎಚ್.ಸಿ. ಮಹದೇವಪ್ಪ, ವೈದ್ಯಕೀಯ ಶಿಕ್ಷಣ ಸಚಿವರಾದ ಶರಣಪ್ರಕಾಶ್ ಪಾಟೀಲ್, ಶಾಸಕರುಗಳಾದ ತನ್ವೀರ್ ಸೇಠ್, ಹರೀಶ್ ಗೌಡ, ಡಾಕ್ಟರ್ ಶ್ರೀನಿವಾಸ್, ವಿಧಾನ ಪರಿಷತ್ ಸದಸ್ಯರಾದ ಡಾಕ್ಟರ್ ಡಿ ತಿಮ್ಮಯ್ಯ, ಹಿರಿಯ ಐಪಿಎಸ್ ಅಧಿಕಾರಿ ಬೋರಲಿಂಗಯ್ಯ, ವೈದ್ಯಕೀಯ ಕಾಲೇಜಿನ ಡೀನ್ ಶ್ರೀಮತಿ ದ್ರಾಕ್ಷಾಯಿಣಿರವರು ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು.
ನಮ್ಮೆಲ್ಲರನ್ನು ಅತಿ ಮುಖ್ಯವಾಗಿ ಮೆಡಿಕಲ್ ಪ್ರೊಫೆಷನಲ್ಲಿರುವ ಡಾಕ್ಟರ್ಗಳಿಗೆ ಎನ್ಕರೇಜ್ ಮಾಡಬೇಕು ಅನ್ನೋ ಉದ್ದೇಶದಿಂದ ಬಂದಿರುವಾಗಿದೆ. ಇಲ್ಲದಿದ್ದರೆ ಬಹಳ ವಿರಳ ಬದುಕಲು ಬರುವುದು. ಅದು ಬಂದಿರುವುದರಿಂದ ನಾವೆಲ್ಲ ಪುಣ್ಯವಂತರು. ಈ ಕಾಲೇಜು 100 ವರ್ಷವಾಯಿತು. ಮೆಡಿಕಲ್ ಕಾಲೇಜ್ ಮೈಸೂರು ಮಹಾರಾಜರ ಆಡಳಿತದಲ್ಲಿ ಈ ಕಾಲೇಜನ್ನು ಶುರು ಮಾಡಿ ಅಂತ ಕೃಷಿ ಭೂಮಿ ನಿಮಗೆಲ್ಲರಿಗೂ ನಮಿಸುತ್ತಾ.
KARNATAKAದಲ್ಲಿ 19 ಸರ್ಕಾರಿ ವೈದ್ಯಕೀಯ ಕಾಲೇಜುಗಳಿದ್ದಾವೆ, ಖಾಸಗಿಗಳು 44 ಇದ್ದಾವೆ. ಪ್ರತಿ ವರ್ಷವೂ ಕೂಡ ಈ ದೇಶದಲ್ಲಿ 67,000 70,000 MBBS ವಿದ್ಯಾರ್ಥಿಗಳು ಹೊರಗಡೆ ಬರ್ತಾ ಇದ್ದಾರೆ. ಹಾಗೆ KARNATAKAದಲ್ಲೂ ಕೂಡ 7,500ರಿಂದ 8,000 ವಿದ್ಯಾರ್ಥಿಗಳು ಪ್ರತಿ ವರ್ಷವೂ MBBS ಪದವಿ ಪಡೀತಾ ಇದ್ದಾರೆ. ಇದನ್ನು ನಾನು ಯಾಕೆ ಹೇಳ್ತಾ ಇದ್ದೀನಿ ಅಂತ ಹೇಳಿದ್ರೆ, ಭಾರತ ದೇಶದಲ್ಲಿ ಸ್ವಾತಂತ್ರ್ಯ ಬರೋಕ್ಕಿಂತ ಮುಂಚೆ ಅನಕ್ಷರತೆ, ಬಡತನ, ಸಾಂಕ್ರಾಮಿಕ ರೋಗಗಳಿರುವಂತಹ ದೇಶ. ಎಲ್ಲಿ ನೋಡಿದ್ರು ಕಾಲರ, ಪ್ಲೇಗು, ಮಲೇರಿಯಾ, ಸಿಡುಬು, ಲೆಪ್ರಸಿ ಇವೆಲ್ಲ ಇದ್ದಂಥ ದೇಶ. ಅವತ್ತಿನ ದಿವಸ ಮರಣ ಪ್ರಮಾಣ ಜನನ ಪ್ರಮಾಣ ನೋಡಿದ್ರೆ 100ರಲ್ಲಿ 40 ಮರಣ ಪ್ರಮಾಣ ಇತ್ತು. ಆ ಮರಣ ಪ್ರಮಾಣ ಕಾರಣಗಳು ಸಾಂಕ್ರಾಮಿಕ ರೋಗ, ಕಾಲರ, ಸಿಡುಬು, ಕ್ಷಯ ಇವೇ. ಈಗ 40 ನಾವು 70 ವರ್ಷದ ದಾಟಿ ನಾವು ಮುಂದೆ ಬಂದಾಗ ನಿಮಗೆ ಗೊತ್ತಿದೆ ಮರಣ ಪ್ರಮಾಣ ಎಷ್ಟು ಕಡಿಮೆ ಆಗಿದೆ. ಇದಕ್ಕೆಲ್ಲ ಕಾರಣ ಅಂತ ಹೇಳಿದ್ರೆ, ಇದಕ್ಕೆಲ್ಲ ವೈದ್ಯಕೀಯ ಕ್ಷೇತ್ರದಿಂದ ಸೇವೆ ಮಾಡೋದ್ರಿಂದ.
ನೀವು ಮತ್ತು ನಾವು ಮತ್ತು ನಮ್ಮ ಪೂರ್ವಜರು ಇದನ್ನು ಸೇರಿಕೊಂಡು ಇಲ್ಲಿವರೆಗೆ ದೇವರ ಪ್ರಮಾಣ ಆಗ್ಬೋದು, ಮಾನವ ಪ್ರಮಾಣ ಆಗ್ಬೋದು.
ನಾಲ್ವಡಿ ಕೃಷ್ಣರಾಜ ಒಡೆಯರವರ ದೂರದೃಷ್ಟಿಯ ಒಂದು ಸಂಕೇತವಾಗಿ ಅನೇಕ ಸಂಸ್ಥೆಗಳು ಇವತ್ತು ಮೈಸೂರಲ್ಲಿ ಶತಮಾನೋತ್ಸವ ತುಂಬಿದೆ. ಅದಕ್ಕೆ ಪುನರ್ಜೀವ ಕೊಡುವಂತಹ ಕೆಲಸ ಏನಾದರೂ ಆಗಿದ್ರೆ ಅದು ಸನ್ಮಾನ್ಯ ಮುಖ್ಯಮಂತ್ರಿಗಳಾದಂತಹ ಸಿದ್ದರಾಮಯ್ಯ ಅವರ ಮೂಲಕವೇ ಮೈಸೂರಿಗೆ ಅನೇಕ ಸಂಸ್ಥೆಗಳನ್ನ ನಾವು ಮತ್ತೆ ಪುನರ್ಜೀವ ಕೊಡುವಂತ ಕೆಲಸ ಮಾಡಿದ್ದೇವೆ. ಅಂದು ಮಹಾರಾಜರು ಕೊಟ್ಟಂತಹ ಈ ವೈದ್ಯಕೀಯ ಕಾಲೇಜು ಇಂದು ಮಾನ್ಯ ಮುಖ್ಯಮಂತ್ರಿಗಳು ಇದಕ್ಕೆ ಹೊಸದಾಗಿ ಮತ್ತೊಂದು ಕಾಲೇಜ್ ಕೊಡುವಂತ ಕೆಲಸ ಆದಾಗ ಬಹುಶಃ ಮೈಸೂರು ಒಂದು ಏನು ಶೈಕ್ಷಣಿಕ ಒಂದು ಕೇಂದ್ರವಾಗಿ ಬೆಳೀತಾ ಇರುವಂತಹ ಹಿನ್ನೆಲೆಯಲ್ಲಿ ದಾವಣಗೆರೆ ಜಿಲ್ಲೆಗೆ 3 ವೈದ್ಯಕೀಯ ಕಾಲೇಜ್ ಇದೆ, ಗುಲ್ಬರ್ಗದಲ್ಲಿ 2 ಸರ್ಕಾರಿ ವೈದ್ಯಕೀಯ ಕಾಲೇಜ್ ಇದೆ, ಮೈಸೂರಿಗೆ 2ನೇ ವೈದ್ಯಕೀಯ ಕಾಲೇಜಿನ ಒಂದು ಮಂಜೂರು ಮಾಡಿದಂತಹ ಸಂದರ್ಭದಲ್ಲಿ ಬಹುಶಃ ಇಲ್ಲಿಗೆ ಇನ್ನಷ್ಟು 150 100 250 ವಿದ್ಯಾರ್ಥಿಗಳಿಗೆ ಪೋಷಣೆ ಮಾಡುವಂತಹ ಒಂದು ಅವಕಾಶ ಆಗುತ್ತೆ. ಅದರ ಜೊತೆಗೆ ನಾವು ಇವತ್ತು ಏನು ವೈದ್ಯಕೀಯ ಕ್ಷೇತ್ರದಲ್ಲಿ ನೋಡ್ತಾ ಇದ್ದೀವಿ, ನಾನು ಅನೇಕ ಸಂದರ್ಭದಲ್ಲಿ ಹೇಳ್ತೇನೆ, no exploitation and no charity. ಯಾವುದು ಸೀಮಿತವಾಗಿ ನಾವು ಮಾಡಕ್ಕೆ ಸಾಧ್ಯ ಆಗುತ್ತೆ ಅದನ್ನು ಮಾಡಿದಂತಹ ಸಂದರ್ಭದಲ್ಲಿ ವೈದ್ಯಕೀಯ ವೆಚ್ಚಗಳನ್ನ ನಾವು ಹತೋಟಿಗೆ ಇಡುವಂತಹ ಕೆಲಸ ಮಾಡಬೇಕು. ರೋಗ ಯಾರು ಸೇರ್ಬೇಕು ಯಾರು ಬರುತ್ತೆ ಅನ್ನೋದು ನಮ್ಗೆ ಗೊತ್ತಿಲ್ಲ, ಆದ್ರೆ ನಮ್ಮ ಸಂಶೋಧನೆಗಳು ಯಾವ ಮಟ್ಟಕ್ಕೆ ನಾವು ಬೆಳೆಸ್ತಾ ಇದ್ದೀವಿ, ಅದರಲ್ಲಿ ರೋಗಿಗೆ ನೆಮ್ಮದಿ ಸಿಗ್ಬೇಕಾದ್ರೆ ಆ ವೈದ್ಯಕೀಯ ವೆಚ್ಚಗಳು ಕಡಿಮೆ ಆಗಬೇಕು. ಅದಾಗುವಂತಹ ಕೆಲಸ ಆಗಲಿ ಅಂತ ಆಶಿಸ್ತಾ.
ಜನ ಡಾಕ್ಟರ್ಸು ಈ ಒಂದು ಪ್ರತಿಷ್ಠಿತ ಸಂಸ್ಥೆಯಿಂದ ಪಾಸಾಗಿ ನಮ್ಮ ದೇಶದಲ್ಲಿ ಅಷ್ಟೇ ಅಲ್ಲ, ಇಡೀ ಜಗತ್ತಿನಲ್ಲೇ ಒಳ್ಳೆ ಸೇವೆಯನ್ನ ಕೊಡ್ತಾ ಇರ್ತಕ್ಕಂಥ ಅನೇಕ ಇವತ್ತು ಪ್ರಖ್ಯಾತ ವೈದ್ಯರು ತಾವೆಲ್ಲ ಇಲ್ಲಿ ಬಂದಿದ್ದೀರಿ. ತಮ್ಮೆಲ್ಲರಿಗೂ ನಾನು ಸರ್ಕಾರದ ವತಿಯಿಂದ ಈ ಮೈಸೂರು ನಗರಕ್ಕೆ ತಮಗೆ ಸ್ವಾಗತವನ್ನು ಕೊಡ್ತೀನಿ. ಮತ್ತು ತಮಗೆಲ್ಲ ಗೊತ್ತಿದೆ, ಮೈಸೂರು ಬಹಳ ಒಂದು ಸುಂದರವಾಗಿರ್ತಕ್ಕಂಥ ನಗರ. ತಾವೆಲ್ಲ ಇಲ್ಲಿ 5 ವರ್ಷ ಇಲ್ಲಿ ಓದಿದ್ದೀರಿ. ಹಾಗಾಗಿ ಮೈಸೂರು ನಮಗೆ ಬಹಳ ಹೃದಯಕ್ಕೆ ಹತ್ತಿರವಾಗಿರ್ತಕ್ಕಂಥ ಒಂದು ಊರು ಅಂತಕ್ಕಂಥ ನನ್ನ ಭಾವನೆ. ಹಾಗಾಗಿ ತಾವೆಲ್ಲ ಇಲ್ಲಿ ಬಂದಿದ್ದೀರಿ. ಈ ಒಂದು ಸಮಾರಂಭದಲ್ಲಿ ಪಾಲ್ಗೊಂಡು ನಾವು ಓದ್ತಕ್ಕಂಥ ಸಂಸ್ಥೆ ಬಹಳ ನಮಗೆ ಹತ್ತಿರವಾಗಿರ್ತಕ್ಕಂಥ, ನಮಗೆ ಬಹಳ ಪ್ರೀತಿಯ ಒಂದು ಪಾತ್ರ ಆಗಿರ್ತಕ್ಕಂಥ ಒಂದು ಸಂಸ್ಥೆ ಆಗಿರುತ್ತೆ. ಹಾಗಾಗಿ ಈ ಸಂಸ್ಥೆಯ ಶತಮಾನೋತ್ಸವಕ್ಕೆ ತಾವೆಲ್ಲ ಬಂದಿದ್ದೀರಿ. ಮತ್ತು ವಿಶೇಷವಾಗಿ KARNATAKA ರಾಜ್ಯದಲ್ಲಿ ವೈದ್ಯಕೀಯ ಶಿಕ್ಷಣ ಇಲಾಖೆಯಲ್ಲಿ ಸಾಕಷ್ಟು ಬೆಳವಣಿಗೆ. KARNATAKA ರಾಜ್ಯದಲ್ಲಿ ಸುಮಾರು 2013ರಿಂದ ಇಲ್ಲಿವರೆಗೆ ಅನೇಕ ಬದಲಾವಣೆಗಳು ಆರೋಗ್ಯ ಕ್ಷೇತ್ರದಲ್ಲಾಗಿದೆ. ಅದು ಯಾರಿಂದ ಸಾಧ್ಯ ಆಗಿದೆ ಅಂದರೆ ಮಾನ್ಯ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಸಿದ್ದರಾಮಯ್ಯನವರು 2013ರಲ್ಲಿ ಅವರು ಮುಖ್ಯಮಂತ್ರಿ ಆಗಿದ್ದಾಗ ಒಂದು ನಿರ್ಣಯವನ್ನು ತೆಗೆದುಕೊಂಡು KARNATAKA ರಾಜ್ಯದ ಪ್ರತಿಯೊಂದು ಜಿಲ್ಲೆಯಲ್ಲಿ ನಾವು ಸರ್ಕಾರಿ ಮೆಡಿಕಲ್ ಕಾಲೇಜನ್ನು ಸ್ಥಾಪನೆ ಮಾಡಬೇಕು ಅಂತಕ್ಕಂಥ ನಿರ್ಣಯ ತೆಗೆದುಕೊಂಡು ಇವತ್ತು ನಮ್ಮ KARNATAKA ರಾಜ್ಯದಲ್ಲಿ 22 ಸರ್ಕಾರಿ ಮೆಡಿಕಲ್ ಕಾಲೇಜುಗಳಿವೆ. ಪ್ರಾರಂಭದಲ್ಲಿ ನಾಲ್ಕೇ ನಾಲ್ಕು ಸರ್ಕಾರಿ ಮೆಡಿಕಲ್ ಕಾಲೇಜು ಇತ್ತು. ಆದರೆ ಇವತ್ತು ನಮ್ಮ KARNATAKA ರಾಜ್ಯದಲ್ಲಿ 24 ಸರ್ಕಾರಿ ಕಾಲೇಜುಗಳು ಸ್ಥಾಪನೆ ಮಾಡಿ ಮತ್ತು ಇಡೀ ದೇಶದಲ್ಲೇ ಅತಿ ಹೆಚ್ಚು ಮೆಡಿಕಲ್ ಕಾಲೇಜ್ ತಮಿಳುನಾಡು ಮತ್ತು KARNATAKA 71 ಮೆಡಿಕಲ್ ಕಾಲೇಜ್ ಇವತ್ತು ನಮ್ಮ KARNATAKAದಲ್ಲಿದೆ. KARNATAKA ರಾಜ್ಯ ವೈದ್ಯಕೀಯ ಶಿಕ್ಷಣ ಕ್ಷೇತ್ರದಲ್ಲಿ ಸಾಕಷ್ಟು ಸಾಧನೆ ಮಾಡಿರ್ತಕ್ಕಂಥ ರಾಜ್ಯ. ಮತ್ತು ಮಾನ್ಯ ಮುಖ್ಯಮಂತ್ರಿಗಳ ಉದ್ದೇಶ, ನಾವು ಯಾಕೆ ಸರ್ಕಾರಿ ಮೆಡಿಕಲ್ ಕಾಲೇಜ್ ಮಾಡಬೇಕು ಅಂತಂದ್ರೆ ಅದರಿಂದ ಎರಡು ಲಾಭ ಇದೆ. ಮೊದಲನೇ ಲಾಭ, ನಾವು ಸರ್ಕಾರಿ ಮೆಡಿಕಲ್ ಕಾಲೇಜ್ ಸ್ಥಾಪನೆ ಮಾಡೋದ್ರಿಂದ ಅದು 100% ಸೀಟು ಮೆರಿಟ್ ಕೋಟಾಗಿ ಹೋಗ್ತದೆ. ಅಂದ್ರೆ ಯಾರು ಈ ರಾಜ್ಯದಲ್ಲಿರ್ತಕ್ಕಂಥ ಪ್ರತಿಭಾವಂತ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ ಡಾಕ್ಟರ್ ಆಗಲಿಕ್ಕೆ ಅವಕಾಶ ಸಿಗ್ತದೆ. ಅದರ ಜೊತೆಗೆ ಸಾಮಾನ್ಯ ಜನ, ಬಡವರು ಮಕ್ಕಳು ಕೂಡ ಡಾಕ್ಟರ್ ಆಗ್ತಕ್ಕಂಥ ಒಂದು ಅವಕಾಶ ನಾವು ಸರ್ಕಾರಿ ಮೆಡಿಕಲ್ ಕಾಲೇಜ್ ಮಾಡೋದ್ರಿಂದ ಆಗ್ತದೆ. ಅದರ ಜೊತೆಗೆ ಇವತ್ತು ಜಿಲ್ಲೆಗೊಂದು ಟೀಚಿಂಗ್ ಹಾಸ್ಪಿಟಲ್ ಆಗೋದ್ರಿಂದ ಅಲ್ಲಿ ಗುಣಮಟ್ಟದ ಚಿಕಿತ್ಸೆ ಆ ಜಿಲ್ಲೆಯ ಬಡವರಿಗೆ ಉಚಿತವಾಗಿ ಸಿಗ್ತಕ್ಕಂಥದ್ದು ಆಗ್ತದೆ ಅಂತಕ್ಕಂಥ ಒಂದು ಸದುದ್ದೇಶದಿಂದ ಈ ಒಂದು ಪಾಲಿಸಿಯನ್ನ ಸರ್ಕಾರಿ ಮೆಡಿಕಲ್ ಕಾಲೇಜ್ ಪ್ರತಿ ಜಿಲ್ಲೆಯಲ್ಲಿ ಮಾಡ್ತಕ್ಕಂಥದ್ದು. ಅದರ ಜೊತೆಗೆ ಇನ್ನೂ ಒಂದು ಹೆಜ್ಜೆ ಮುಂದೆ ಹೋಗಿ ನಾವು ಪ್ರತಿ ಒಂದು ಡಿವಿಷನಲ್ ಹೆಡ್ ಕ್ವಾರ್ಟರ್ಸ್ ಅಲ್ಲಿ ಸರ್ಕಾರಿ ಸೂಪರ್ ಸ್ಪೆಷಾಲಿಟಿ ಆಸ್ಪತ್ರೆಗಳನ್ನು ಮಾಡಬೇಕು ಅಂತ ನಿರ್ಣಯ ತೆಗೆದುಕೊಂಡು ಹಿಂದಿನ ಸರ್ಕಾರದಲ್ಲಿ 2013ರಿಂದ 18ರವರೆಗೆ ವೈದ್ಯಕೀಯ ಶಿಕ್ಷಣ ಇಲಾಖೆ ಸಚಿವ ನಾನೇ ಆಗಿದ್ದೆ, ಇದೇ ಜವಾಬ್ದಾರಿ ಕೊಟ್ಟಿದ್ರು. ಅವಾಗಲೂ ಕೂಡ ನಾವು mysuru, ಕಲಬುರಗಿ ಮತ್ತು ಹುಬ್ಳಿ, ಬೆಳಗಾಂ, ಬಳ್ಳಾರಿ ಎಲ್ಲ ಕಡೆ ಸೂಪರ್ ಸ್ಪೆಷಾಲಿಟಿ ಆಸ್ಪತ್ರೆಯನ್ನು ಸ್ಥಾಪನೆ ಮಾಡಿದ್ದೀವಿ. ಜೊತೆಗೆ ಟ್ರಾಮಾ ಸೆಂಟರ್ಸ್ ಕಲಬುರಗಿಯಲ್ಲಿ, ಮೈಸೂರಲ್ಲಿ, ಆಮೇಲೆ ಅನೇಕ ಕಡೆ ಕ್ಯಾನ್ಸರ್ ಆಸ್ಪತ್ರೆ ಕಲಬುರಗಿಯಲ್ಲಿ ನಾವು ಕಿದ್ವಾಯಿ ಕ್ಯಾನ್ಸರ್ ಸೆಂಟರ್ ಒಂದು ಬ್ರಾಂಚ್ ಅನ್ನು ಮಾಡಿದ್ವಿ. ಇವತ್ತು ಮೈಸೂರಲ್ಲೂ ಕೂಡ ಕೆಲಸ ಪ್ರಾರಂಭ ಆಗಿದೆ. ಅದಲ್ಲದೆ ಇಲ್ಲಿನೂ ಕೂಡ ಸೂಪರ್ ಸ್ಪೆಷಾಲಿಟಿ ಆಸ್ಪತ್ರೆ ಪ್ರಾರಂಭ ಆಗಿದೆ.
ಮೈಸೂರು ಮೆಡಿಕಲ್ ಕಾಲೇಜಿನ ಸಮಾರೋಪ ಸಮಾರಂಭವನ್ನು ನಾವು ಮಾಡ್ತಾ ಇದ್ದೀವಿ. ಇವತ್ತೇನು ಈ 100 ವರ್ಷ ಆಗಿದೆ, ಅದೇ ರೀತಿ ಇನ್ನೂ ಈ ಸೂರ್ಯಚಂದ್ರ ಇರೋವರೆಗೂ ಈ ಸಂಸ್ಥೆ ಇರಬೇಕು ಅಂತ ಅನ್ನೋದು ನಮ್ಮ ಮುಖ್ಯಮಂತ್ರಿಗಳ ಕನಸು ಮತ್ತೆ ನಮ್ಮ ಮೈಸೂರು ನಗರದ ಎಲ್ಲ ಜನತೆಯ ಕನಸು ಅಂತ ಹೇಳೋದಕ್ಕೆ ನಾನು ಇಷ್ಟಪಡ್ತೀನಿ.
ಹಿಪ್ಪೋಕ್ರೆಟಿಕ್ ಓತ್ ಕೆಳಗಡೆ ನಾವು ಹೆಂಗೆ ಕಂಡಕ್ಟ್ ಮಾಡ್ತೀವಿ ನಮ್ಮ ಸರ್ವಿಸ್ ಅಂತ ನಾವು ಫಾಲೋ ಮಾಡ್ತಾ ಇದ್ದೀವಿ. ಹೆಚ್ಚು ಭಾಷಣ ಮಾಡೋಕ್ಕೆ ಹೋಗಲ್ಲ.
ಅನಸ್ತೀಸಿಯಾ ಇಲ್ಲದ ಸರ್ಜರಿ, ಆಂಟಿಬಯೋಟಿಕ್ ಇಲ್ಲದ ಮೆಡಿಸಿನ್, ಇನ್ವೆಸ್ಟಿಗೇಷನ್ ಇಲ್ಲದೆ ಡಯಾಗ್ನೋಸಿಸ್, ಅಲ್ಲಿಂದ ರೋಬೋಟಿಕ್ ಸರ್ಜರಿಗೆ ಬಂದಿದ್ದೀವಿ. ಆವತ್ತು ಕಾಲದ ವೈದ್ಯರ ಅಧ್ಯಯನದ ಕೌಶಲ್ಯತೆ, diagnosis without a laboratory investigation, treatment without antibiotic, surgery without anaesthesia, ಇಷ್ಟು ಕಾನ್ಫಿಡೆನ್ಸ್ ಇತ್ತು ಈ ಕ್ಷೇತ್ರದಲ್ಲಿ ಕೆಲಸ ಮಾಡೋದ್ರ ಬಗ್ಗೆ. ಸೊ ಅದನ್ನು ಗಮನದಲ್ಲಿಟ್ಟುಕೊಂಡು ನಮ್ಮ ಮೆಡಿಕಲ್ ಕ್ಷೇತ್ರದಲ್ಲಿ ವೈಜ್ಞಾನಿಕವಾಗಿ ತುಂಬ ಬೆಳೆದೋಗ್ಬಿಟ್ಟಿದೆ.
KARNATAKA ದಲ್ಲಿ ಇದು ಮೊದಲನೇ ಕಾಲೇಜು. KARNATAKA ದಲ್ಲಿ ಮೆಡಿಕಲ್ ಕಾಲೇಜುಗಳಿರಲಿಲ್ಲ. 1924 ಅಂತಂದ್ರೆ ರಾಜರ ಕಾಲ, ಇನ್ನೂ ಸ್ವಾತಂತ್ರ್ಯ ಬಂದಿರಲಿಲ್ಲ ನಮ್ಮ ದೇಶಕ್ಕೆ. ಆಗ ನಾಲ್ವಡಿ ಕೃಷ್ಣರಾಜ ಒಡೆಯರು mysuru ರಾಜ್ಯದ ರಾಜರಾಗಿ ಅವರು ಈ ಕಾಲೇಜನ್ನು ಸ್ಥಾಪನೆ ಮಾಡಿದರು. ಬಹುಶಃ mysuru ನಾಲ್ವಡಿ ಕೃಷ್ಣರಾಜರವರ ಕೊಡುಗೆ mysuru ರಾಜ್ಯದ ಅಭಿವೃದ್ಧಿಗೆ ಅಪಾರವಾದದ್ದು ಅಂತಕ್ಕಂಥದ್ದನ್ನ ನಾವು ಈ ಸಂದರ್ಭದಲ್ಲಿ ನೆನಪಿಸ್ತಾರೆ. ಅವರು ಮಾಡಿದಂಥ ಜನಪರ ಕಾರ್ಯಕ್ರಮಗಳಲ್ಲಿ mysuru ಮೆಡಿಕಲ್ ಕಾಲೇಜು ಕೂಡ ಒಂದು. ಯಾಕಂದ್ರೆ ಅವತ್ತು ಶಿಕ್ಷಣಕ್ಕೆ, ಆರೋಗ್ಯ ಕ್ಷೇತ್ರಕ್ಕೆ ನಾಲ್ವಡಿ ಕೃಷ್ಣರಾಜ ಒಡೆಯರವರು ಬಹಳ ಒತ್ತನ್ನು ಕೊಟ್ಟಿದ್ರು. ಈಗ mysuru ಯೂನಿವರ್ಸಿಟಿ ಪ್ರಾರಂಭ ಆಗಿದೆಯಲ್ಲ, ಅದು ಅವ್ರ ಕಾಲದಲ್ಲೇ ಪ್ರಾರಂಭ ಆಗಿದೆ. ಮಹಾರಾಜಾಸ್ ಕಾಲೇಜು, ಯುವರಾಜಸ್ ಕಾಲೇಜು ಅವೆಲ್ಲ ಆ ಕಾಲದಲ್ಲೇ ಪ್ರಾರಂಭ. ಇದು 1930ನೇ ಇಸ್ವಿನಲ್ಲಿ ಬೆಂಗಳೂರಿಂದ ಇಲ್ಲಿ ಬಂತು. ಸುಮಾರು ಇಲ್ಲಿವರೆಗೆ 100 ವರ್ಷಗಳಲ್ಲಿ ನನಗೆ ಕೊಟ್ಟಿರೋ ಮಾಹಿತಿ ಪ್ರಕಾರ 9,000 ಡಾಕ್ಟರ್ಗಳನ್ನ ಈ ಮೆಡಿಕಲ್ ಕಾಲೇಜು ಪ್ರೊಡ್ಯೂಸ್ ಮಾಡಿದೆ.
10,000 ನಮ್ಮ ರಾಜ್ಯದಲ್ಲೂ ಇದ್ದಾರೆ, ನಮ್ಮ ದೇಶದಲ್ಲೂ ಇದ್ದಾರೆ, ಜಗತ್ತಿನ ಬೇರೆ ಬೇರೆ ದೇಶಗಳಲ್ಲೂ ಕೂಡ ಇದ್ದಾರೆ. ಡಾಕ್ಟರ್ ತಿಮ್ಮಯ್ಯನವರು ಈ ಕಾಲೇಜ್ ಕಂಡ್ರೆ ಬಹಳ ಅಭಿಮಾನ. ನನ್ನ ಜೊತೆ ಇದ್ರು ಬೆಳಿಗ್ಗೆ ಫಂಕ್ಷನ್ ಅಲ್ಲಿ. ಸ್ವಲ್ಪ ಮುಂಚಿತವಾಗಿ ಹೋಗ್ತೀನಿ ಸರ್, ಮೈಸೂರು ಮೆಡಿಕಲ್ ಕಾಲೇಜಿನ ಶತಮಾನೋತ್ಸವ ಕಾರ್ಯಕ್ರಮ ಇದೆ, ಅಲ್ಲಿ ಹೋಗ್ಬೇಕು ಅಂತ ಹೊರಟುಬಿಟ್ರಲ್ಲಿ. ಇನ್ನು ಆ ಕಾರ್ಯಕ್ರಮ ಮುಗ್ದೇ ಇರಲಿಲ್ಲ. ಬಟ್ ಇರ್ಬೋದಾಗಿತ್ತು, ಬಹುಶಃ ಸೂಟ್ ಗೀಟ್ ಹಾಕ ಬರಕ್ಕೆ ಹೊರಟೋದ್ರು. ಸೊ ಅವರು 1964ನೇ ಇಸ್ವಿ ಬ್ಯಾಚ್. ಅಂದ್ರೆ ಈಗ ಬಹಳ ದೀರ್ಘಕಾಲ ಆಗೋಯ್ತು. ನನಗಿಂತ ಸೀನಿಯರ್. ನಾನು 64ರಲ್ಲಿ SSLC pass ಮಾಡೋದು. ನಾನು 64ರಲ್ಲಿ SSLC pass ಮಾಡೋದಂತೆ ಅವರು ಮೆಡಿಕಲ್ ಕಾಲೇಜಿಗೆ ಬಂದ್ಬಿಟ್ಟಿದ್ರು. ಸೊ ಹಾಗಾಗಿ ಸೀನಿಯರ್ ಟು ಮೀ. ನನಗಿಂತ ಯಂಗರ್ ಕಾಣಿಸ್ತಾರೋ ಇಲ್ಲೋ ಗೊತ್ತಿಲ್ಲ ನನಗೆ. ಬಟ್ ಒಂದಂತೂ ನಿಜ, ನಮ್ಮಲ್ಲಿ ಡಾಕ್ಟರ್ಗಳು ಹೆಚ್ಚಾದಂತೆ, ಆಸ್ಪತ್ರೆಗಳು ಹೆಚ್ಚಾದಂತೆ ನಮ್ಮ ಬದುಕ್ತಕ್ಕಂಥ ವಯಸ್ಸಿದೆಯಲ್ಲ, ಅದು ಹೆಚ್ಚಾಗ್ತಾ ಅಲ್ಲ. ಈಗ ಸ್ವಾತಂತ್ರ್ಯ ಬಂದಾಗಿದ್ದಂಥ ಪರಿಸ್ಥಿತಿ ಈಗಿಲ್ಲ. ಹಾಗಾಗಿ ನಮ್ಮ ದೇಶದಲ್ಲಿ ಜನಸಂಖ್ಯೆಯೂ ಬೆಳೀತಾ ಇದೆ. ಜನಸಂಖ್ಯೆ ಬೆಳೀತಾ ಇರೋದ್ರಿಂದ ಡಾಕ್ಟರ್ಗಳ ಸಂಖ್ಯೆ ಕೂಡ ಬೆಳೀಬೇಕು, ಆಸ್ಪತ್ರೆಗಳು ಕೂಡ ಹೆಚ್ಚಾಗಬೇಕು, ಎಲ್ಲರೂ ಆರೋಗ್ಯ ರಕ್ಷಣೆ ಮಾಡಬೇಕಲ್ಲ. ಅದಕ್ಕೆ ಡಾಕ್ಟರ್ಗಳಿಗೆ ವಿಶಿಷ್ಟವಾದಂಥ ಸ್ಥಾನ ನಮ್ಮ ಸಮಾಜದಲ್ಲಿದೆ. ಅವರಿಗೆ ಎಂತದು ನೋಬೆಲ್ ಪ್ರೊಫೆಷನ್ ಅಂತ ಕರೀತಾರೆ ಅಂತ ಹೇಳ್ತಾರೆ ಅವರು. ನಿಮಗೆ ವೈದ್ಯೋ ನಾರಾಯಣೋ ಹರಿ ಅಂತ ಒಂದು ಆಗುತ್ತೆ. ವೈದ್ಯೋ ನಾರಾಯಣೋ ಹರಿ ಅಂದ್ರೆ ನಿಮ್ಮನ್ನ ಡಾಕ್ಟರ್ಗಳನ್ನ ದೇವಸ್ಥಾನದಲ್ಲಿ ನೋಡ್ತಾ ಇದ್ದಾರೆ. ಈಗಲೂ ಎಲ್ಲರೂ ಅಲ್ಲ, ಕೆಲವರು ನೋಡ್ತಾರೆ ಅಂತ ಅನ್ಕೊಂಡಿದ್ದೀನಿ ನಾನು, ಅಲ್ವಾ?
ಅದು ಕಡಿಮೆ ಆಗದೆ ನೋಡ್ಕೋಬೇಕಾಗಿರ್ತಕ್ಕಂಥದ್ದು ಜವಾಬ್ದಾರಿ ಅಲ್ವಾ? ವೈದ್ಯೋ ನಾರಾಯಣೋ ಹರಿ ಅನ್ನೋ ಪದ ಇದೆಯಲ್ಲ, ಆ ಪದ ಅದರ ಅರ್ಥ ಕಡಿಮೆ ಆಗಬಾರ್ದು, ಅದರ ಮಹತ್ವ ಕಡಿಮೆ ಆಗಬಾರ್ದು. ಅದು ನೋಡ್ಕೊಳ್ತಕ್ಕಂಥ ಜವಾಬ್ದಾರಿ ಎಲ್ಲ ವೈದ್ಯರುಗಳ ಮೇಲಿದೆ ಅಂತಕ್ಕಂಥದ್ದನ್ನ ಅರ್ಥ ಮಾಡ್ಕೊಂಡಿದ್ದೀರಿ ಅಂತಕ್ಕಂಥದ್ದು ನನ್ನ ಭಾವ.
ಮತ್ತೆ ಮುಂದಿನ ವಾರ್ತೆಗರಿಯಲ್ಲಿ ಭೇಟಿಯಾಗೋಣ. ಶ್ರೀಗರಿ ನಿಮ್ಮ ಮನದಾಳದ ಗರಿ. ನಮಸ್ಕಾರ.
ಶ್ರೀಗರಿ ನಿಮ್ಮ ಮನದಾಳದ ಗರಿ, ಶ್ರೀಗರಿ ನಿಮ್ಮ ಭಾವನೆಗಳ ಗರಿ, ಶ್ರೀಗರಿ ನಾಡಿನ ಹೆಮ್ಮೆಯ ಗರಿ.
ಮನೆ ಮನಗಳ ಗರಿದು ಶ್ರೀಗರಿ, ತನು ಮನ ಧನಗಳ ಗರಿದು ಶ್ರೀಗರಿ, ವಿಶ್ವದ ದೇಶದ ನಾಡಿನ ಗರಿದು ಶ್ರೀಗರಿ. ಶ್ರೀಗರಿ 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 ನಿಮ್ಮ ಮನದಾಳದ ಗರಿ.